ಹೈ ಪ್ರೋಟೀನ್ ಮತ್ತು ವಿಟಮಿನ್ ಸಿ ತುಂಬ ಚೆನ್ನಾಗಿ ಸಿಗ್ತದೆ ಇದರಲ್ಲಿ. ಇದು ಗ್ರೀನ್ ಮಸಾಲ ಮಾಡಿರೋದು. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಅರ್ಚನಾ. ಇವತ್ತು ನಾನು ನೋಡಿ ಮೊಳಕೆ ಕಟ್ಟಿದ ಕಾಳುಗಳನ್ನು ತೋರಿಸ್ತಾ ಇದ್ದೇನೆ. ಇದು ನಾನು ಮನೆಯಲ್ಲೇ ಮೊಳಕೆ ಕಟ್ಟಿಸಿದ್ದು. ಒಂದು 3 ಬಗೆಯ ಕಾಳುಗಳನ್ನು ನಾನು ನೆನೆ ಹಾಕಿ ಮೊಳಕೆ ಕಟ್ಟಿಸಿದ್ದೇನೆ. ಎಲ್ರಿಗೂ ಆಲ್ಮೋಸ್ಟಾಗಿ ಗೊತ್ತಿರುತ್ತೆ ಇದರಿಂದ ಏನೇನು ರೆಸಿಪಿಗಳನ್ನು ಮಾಡಬೇಕು ಅಂತ ಹೇಳಿ. ಕೆಲವರು ಸಲಾಡ್ ಮಾಡಿ ತಿಂತಾರೆ, ಕೆಲವರು ಪಲ್ಯಕ್ಕೆ ಹಾಕಿ ತಿಂತಾರೆ, ಕೆಲವರು ಸಾಂಬಾರು ಮಾಡಿ ತಿಂತಾರೆ. ಹಾಗಾದರೆ ಇವತ್ತು ನಾನು ಯಾವ ರೆಸಿಪಿ ಇದರಿಂದ ಮಾಡ್ತಾ ಇದ್ದೇನೆ ಅಂತ ನೋಡ್ಕೊಂಡು ಬರುವ. ನಾನು ಕಾಳುಗಳನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಒಂದು ಕುಕ್ಕರ್ಗೆ ಹಾಕಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು 3 ವಿಷಲನ್ನು ಹಾಕಿಸ್ತಾ ಇದ್ದೇನೆ ಫುಲ್ ಫ್ಲೇಮಲ್ಲಿ. 3 ವಿಷಲ್ಗೆ ಚೆನ್ನಾಗಿ ಬೇಯ್ತದೆ. ಇದಕ್ಕೆ ನಾವೀಗ ಒಂದು ಮಸಾಲವನ್ನು ರೆಡಿ ಮಾಡಬೇಕು. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಹೇಳ್ತೇನೆ ನೋಡಿ. 2 ಗ್ರೀನ್ ಚಿಲ್ಲೀಸನ್ನು ತಗೊಂಡಿದ್ದೇನೆ, ಚಿಕ್ಕ ತುಂಡು ಹುಣಸೆ ಹುಳಿ, ಚಿಕ್ಕ ತುಂಡು ಶುಂಠಿ, 3 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಕ್ಕ ತುಂಡು ಈರುಳ್ಳಿ. ಇದಿಷ್ಟನ್ನು ಒಂದು ಬಿಸಿಯಾದ ಪ್ಯಾನ್ಗೆ 1 ಚಮಚದಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ ನಾನು. ನಿಮಗೆ ಯಾವ ಎಣ್ಣೆ ಹಾಕಲಿಕ್ಕುಂಟು ಅದೇ ಎಣ್ಣೆಯನ್ನು ಹಾಕಿ ಬಿಸಿಯಾದ ಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಫ್ರೈ ಮಾಡಬೇಕು. ಇದಕ್ಕೆ ಈಗ 2 ಇಂಗ್ರೀಡಿಯೆಂಟ್ಸನ್ನು ನಾನು ಸೇರಿಸಿದ್ದೇನೆ. 1 ಚಮಚದಷ್ಟು ಜೀರಾ ಮತ್ತು 7ರಿಂದ 8 ಕರಿಬೇವಿನ ಸೊಪ್ಪು. ಮತ್ತು ನೋಡಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸಬೇಕು. ಇದೆಲ್ಲ ಫ್ರೈ ಮಾಡಿದ್ದೇವೆಲ್ಲ, ಅದೆಲ್ಲ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಎಲ್ಲವನ್ನು ಸೇರಿಸ್ಕೊಂಡು ಒಂದು ಚೂರು ನೀರು ಹಾಕಿ, ಕಾಲು ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ ನಾನಿಲ್ಲಿ. ನಾನು ಗ್ರೈಂಡ್ ಮಾಡಬೇಕು. ನಿಮಗೆ ಕಂಪ್ಲೀಟಾಗಿ ಗ್ರೈಂಡ್ ಆಗೋದಿಲ್ಲ ಇದು, ನೋಡ್ತಾ ಇದ್ದೀರಲ್ಲ ನೋಡಿ, ತರಿ ತರಿಯಾಗಿ ಗ್ರೈಂಡ್ ಆಗಿದೆ. ಇದನ್ನು ನಾವು ಗ್ರೈಂಡ್ ಮಾಡುವಾಗ ಜಾಸ್ತಿ ನೀರು ಹಾಕಲಿಕ್ಕಿಲ್ಲ ಆಯಿತಾ. ನಾನು ನೀರು ಹಾಕದೆ ಕೂಡ ನೀವು ಗ್ರೈಂಡ್ ಮಾಡ್ಬೋದು. ಕಂಪ್ಲೀಟಾಗಿ ಇದು ಗ್ರೈಂಡ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ತರಿ ತರಿ ಗ್ರೈಂಡ್ ಆದರೆ ಸಾಕು. ಈಗ ಒಂದು ಬಿಸಿಯಾದ ಬಾಣಲೆಗೆ 1 ಸ್ಪೂನಷ್ಟು ತೆಂಗಿನ ಎಣ್ಣೆ ನಾನಿಲ್ಲಿ ತಗೊಂಡಿದ್ದೇನೆ. ಅದಕ್ಕೆ ಪಿಂಚ್ ಆಫ್ ಹಿಂಗ್, ಅಂದರೆ 1 ಚಿಟಿಕೆಯಷ್ಟು ಹಿಂಗನ್ನು ಹಾಕಿದ್ದೇನೆ. 7ರಿಂದ 8 ಕರಿಬೇವಿನ ಸೊಪ್ಪು ಹಾಕಿ ನಾವು ಬೇಯಿಸಿಟ್ಕೊಂಡಿರುವಂಥ ಮೊಳಕೆ ಕಟ್ಟಿದ ಕಾಳುಗಳನ್ನು ಅದಕ್ಕೆ ಸೇರಿಸಿದ್ದೇನೆ. ಇದು ಸ್ವಲ್ಪ ಆಯಿಲಲ್ಲಿ ಮಿಕ್ಸ್ ಆಗಲಿ. ಈ ಮೆಥಡಲ್ಲಿ ನೀವು ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಹಾಗೆ ಸಿಂಪಲ್ ಕೂಡ ಇದು. ನಿಮಗೆ ಮೊಳಕೆ ಕಟ್ಟಿದ ಕಾಳು ಕೆಲವರಿಗೆ ಚೆನ್ನಾಗಿ ಆಗುವುದಿಲ್ಲ ಅಲ್ಲ, ಇದು ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಒಳ್ಳೆಯದಂತೆ. ಬೇಯಿಸದೆ ತಿನ್ನಲಿಕ್ಕೆ ಆಗುವುದಿಲ್ಲಲ್ಲ ಅಂಥವರಿಗೆ ಈ ರೆಸಿಪಿ ನಾನು ಮಾಡ್ತಾ ಇರೋದು. ಮೊಳಕೆ ಕಟ್ಟಿದ ಕಾಳುಗಳಲ್ಲಿ ಹೈ ಪ್ರೋಟೀನ್ ಇರ್ತದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಆಯಿಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲವನ್ನು ನಾವು ಸೇರಿಸಬೇಕು. ನೋಡಿ, ಕೇವಲ 2 ಚಮಚ ಆಗಿರೋದು. ನಿಮ್ಮಲ್ಲೇನಾದರೂ ಜಾಸ್ತಿ ಇದ್ದರೆ ಇದಕ್ಕೆ ಏನು ಮಾಡ್ಬೋದು ಅಂದರೆ ಸ್ವಲ್ಪ ಸಾಲ್ಟ್ ಹಾಕಿ ನೀವು ಚಪಾತಿ ಎಲ್ಲ ತಿನ್ಬೋದು ಈ ಮಸಾಲದ ಜೊತೆ. ಯಾಕಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಫ್ರೈ ಮಾಡಿದ್ದೇವೆಲ್ಲ, ತುಂಬ ಟೇಸ್ಟಿಯಾಗಿ ಆಗ್ತದೆ ಈ ಮಸಾಲ. ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ನಾನು ಅದರಲ್ಲಿ ಸ್ವಲ್ಪ ನೀರಿದೆ, ಅದನ್ನು ಸ್ವಲ್ಪ ಆರಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಮಿಕ್ಸ್ ಆಗಲಿ, ಕುದೀಲಿ. ಕುದ್ದಾದಮೇಲೆ ಇದಕ್ಕೆ ಇನ್ನೂ ಸಾಲ್ಟೆಲ್ಲ ನೋಡಿ, ಉಪ್ಪೆಲ್ಲ ಹೇಗಿದೆ ಅಂತ ಹೇಳಿ ಉಪ್ಪೆಲ್ಲ ನೋಡ್ಕೊಂಡು ಹಾಕಿ. ನಾವು ಆಲ್ರೆಡಿ ಕಾಳುಗಳನ್ನು ಬೇಯಿಸುವಾಗ ಉಪ್ಪು ಹಾಕಿರ್ತೇವೆ. ಯಾವಾಗಲೂ ಉಪ್ಪು ಸ್ವಲ್ಪ ಕಡಿಮೆ ತಿಂದ್ರೇ ಒಳ್ಳೆಯದು ಆರೋಗ್ಯಕ್ಕೆ. ಮೊಳಕೆ ಕಟ್ಟಿದ ಕಾಳುಗಳಲ್ಲಿ ವಿಟಮಿನ್ ಸಿ ತುಂಬಾ ಜಾಸ್ತಿಯಾಗಿರ್ತದಂತೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ರೂಪದಲ್ಲಿ ನಮ್ಮ ದೇಹಕ್ಕೆ ಸಿಗ್ತದಂತೆ. ಹಾಗೆ ಲಿವರ್ನ ಕೆಲಸ ಕಾರ್ಯಚಟುವಟಿಕೆಗಳನ್ನು ಉತ್ತಮಗೊಳಿಸ್ತದೆ. ಇದು ಲಿವರ್ ಪ್ರಾಬ್ಲಮ್ ಎಲ್ಲ ಇರ್ತದಲ್ಲ, ಅವರೆಲ್ಲ ಸ್ವಲ್ಪ ವೀಕಲ್ಲಿ ಒಂದು 2-3 ಸಲ ತಿಂದರೆ ತುಂಬಾ ಹೆಲ್ಪ್ಫುಲ್ ಆಗಿರ್ತದೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದಂತೆ ಇದು. ಮೊಳಕೆ ಕಟ್ಟಿದ ಕಾಳುಗಳ ಪಲ್ಯ ರೆಡಿಯಾಗಿದೆ. ಇದು ಗ್ರೀನ್ ಮಸಾಲ ಅಂತ ಸಹ ಕರಿಬೋದು. ಇದನ್ನು ನಾವು ಚಪಾತಿ, ದೋಸೆ ಅಥವಾ ರೈಸ್ ಜೊತೆ ತಿನ್ಬೋದು. ಅದು ಯಾರಾದರೂ ಡಯಟ್ ಮಾಡೋರಿದ್ದರೆ ಡೈರೆಕ್ಟಾಗಿ ಕೂಡ ಕನ್ಸ್ಯೂಮ್ ಮಾಡ್ಬೋದು. ಜಾಸ್ತಿ ಮಸಾಲ ಇಲ್ಲ ಇದರಲ್ಲಿ, ಮೀಡಿಯಮ್ ಆಗಿ ಖಾರ ಕೂಡ ಇರುವುದಿಲ್ಲ, ಚೆನ್ನಾಗಿರ್ತದೆ. ಇವತ್ತಿನ ನನ್ನ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸ ರೆಸಿಪಿ ಜೊತೆ ಸಿಗ್ತೇನೆ. Thank you so much for watching.